ದಯವಿಟ್ಟು ಇವರೇ, ದಯವಿಟ್ಟು ದಯವಿಟ್ಟು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಒಂದ್ ಎರಡ್ ನಿಮಿಷ ಕೂತ್ಕೊಳ್ಳಿ, ಎರಡ್ ನಿಮಿಷ ಕೂತ್ಕೊಳ್ಳಿ ಎಲ್ಲ. ದಯವಿಟ್ಟು ಎಲ್ರು ನಿಂತಿರೋರೆಲ್ಲ ಕೂತ್ಕೋಬೇಕು ಪ್ಲೀಸ್. ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ. ಇವ್ರ ಹೆಸರೇನು? ಇವ್ರ ಹೆಸರೇನು? ಸೋಮಶೇಖರ್ ಅವ್ರೆ, ಸೋಮಶೇಖರ್ ರೀ, ಸೋಮಶೇಖರ್ ಅವ್ರೆ ಕೂತ್ಕೊಳ್ರಿ, ಒಂದ್ ಎರಡ್ ನಿಮಿಷ ಕೂತ್ಕೊಳ್ಳಿ, ಎರಡ್ ನಿಮಿಷ, ಒಂದ್ ನಿಮಿಷ ಕೂತ್ಕೊಳ್ಳಿ. ಇಲ್ಲ ಇಲ್ಲ, ನಿಮಗೆ ನಿಮಗೆ ಮೈಕ್ ಮೈಕ್.
ಯಾರ ಮನೆಯಿಂದ ಯಾರ ಮನೆಗೆ ಅಂತ ಹೇಳಮ್ಮ ಫಸ್ಟ್. ಏನ್ ನಿಮ್ಮ ಅಣ್ಣವ್ರ ಮನೆ ಹೆಸರೇನು? ಪಿಳ್ಳಪ್ಪ. ಪಿಳ್ಳಪ್ಪ ಮನೆಯಿಂದ ಇನ್ನ ಯಾರ ಮನೆ ತನಕಮ್ಮ? ಅರ್ಜೆಂಟ್ಗೆ ಯಾರು ವಾಸ ಮಾಡ್ತಾರ ಅಷ್ಟು ದೂರ ಮಾಡಕ್ ಆಗತ್ತೆ. ಏನಮ್ಮ ನಿಮ್ಮ ಹೆಸರು? ಸರಸ್ವತಮ್ಮನವ್ರ ಮನೆಯವ್ರಿಗೂ ಬರ್ಕೊಳ್ಳೋಣ. ಬರ್ಸಿದ್ಯಾ? ಬರ್ಸವ್ರಂತೆ. ಮರ ಹೊಡಿಯಕ್ಕೂ ಒಪ್ಕೊಂಡಿದ್ದಾರೆ, ಒಡ್ಸ್ಬಿಟ್ಟು ಮಾಡಿಸ್ಬಿಡ್ರಣ. ಹಾ ಆಯ್ತು ಬಿಡೋಣ. ಆಯ್ತು, ಈಗ ನಿಮ್ ಸ ನಿಮ್ ಸಮಸ್ಯೆ
ಇರೋ ನೀ ಈಗ ಆಯ್ತು, ಮಾತಾಡೋದೇ ಬೇಡ, ಮತ್ತೆ ಏನ್ ಹೇಳೋದ್ ಬೇಡ. ಈಗ ಅದಕ್ಕೆ ಹೇಳ್ತಾ ಇರೋದು, ಈಗ ನಿಮ್ ಸಮಸ್ಯೆ ಒಂದು ಕ್ಲಿಯರ್ ಆಯ್ತು. ಎರಡ್ ಅದಕ್ಕೆ ಸಮಸ್ಯೆ ಆದ್ರೆ ಹೊಸ ಹೊಸದೇ ಮಾಡೋಣ ಅಂತ ಹೇಳ್ತಾವ್ರೆ, ಹೊಸದೇ ಮಾಡೋಣ ಅಂತ ಹೇಳ್ತಾವ್ರೆ, ಹೊಸದೇ ಮಾಡೋಣ ಅಂತ ಹೇಳ್ತಾವ್ರೆ. ಅದಕ್ಕೆ ಒಂದ್ ಎರಡು ತಿಂಗಳು ಕಾಲಾವಕಾಶ ಕೊಡ್ರಿ ಅಂತ ಕೇಳ್ತಾವ್ರೆ. ಕುತ್ಕೊಳ್ರಿ, ಈಗ ಸಮಸ್ಯೆ ಆಯ್ತಲ್ಲ, ಕುತ್ಕೋ ಕುತ್ಕೊಂಡ್ಬಿಡು ಅಣ್ಣ. ಈಗ ನಿಮ್ದು ಹೇಳಣ್ಣ.
ಆಯ್ತು, ಒಂದು ಅರ್ಜಿ ಕೊಡಪ್ಪ, ಏನ್ ಆಗ್ಬೇಕು ಅಂತ.
ಹೌದು ಸರ್, ಎಷ್ಟು ಅಡಿಗೆ ಎಷ್ಟು ಅಡಿ ಇಡ್ಬೇಕು ಹೇಳಿ ಸರ್? ಎಷ್ಟು ಅಡಿಗೆ? ಇವಾಗ ರೋಡ್ಗಳಿಗೆ ಮರಿಗಳು ಕಟ್ಕೊಂಡ್ಬಿಟ್ಟವ್ರೆ ಅಂತಂದ್ರೆ ಎಲ್ಲಾರನು ಅಡ್ಡಕ್ಕಾಗ್ತಿದ್ದೇನಪ್ಪ ನಾವು. ಇವಾಗ ರಾಜ ಕಾಲುವೆ ಫಸ್ಟ್ ಏನ್ ಮಾಡವ್ರೆ, ಚಿಕ್ಕದ ಮೋರಿ ಹಾಕ್ಯವ್ರೆ, ನೀರ್ ಎಳೆಯಲ್ಲ. ಫಸ್ಟ್ ಸಮಸ್ಯೆ ಅದನ್ನ ಕ್ಲಿಯರ್ ಮಾಡ್ಬೇಕು. ನಾವ್ ಹೇಳಿಲ್ಲ ಸರ್, ಸ್ಲ್ಯಾಬ್ಗೆ ರೋಡ್ ಕಟ್ ಮಾಡಿ.
ಇಲ್ಲಿ ಕೇಳಿ ಪಿಳಪ್ಪ, ಪಿಳಪ್ಪ ಇಲ್ಲಿ ಕೇಳು, ಆ ರೋಡ್ ಕಟ್ ಮಾಡಿ ಸ್ಲ್ಯಾಬ್ ತಟ್ಟಕ್ ಹೇಳಿದೀವಿ ನಾವು.
ಇರೋಣ, ನಿಮ್ದು ಎಲ್ಲಿಂದ ಎಲ್ಲಿ ಚರಂಡಿ ಬರ್ಬೇಕು ಅಲ್ಲಿ ಕೊಡೋಣ, ಬರ್ಕೊಳ್ರಿ ಎಸ್ ಡಿ ಅವ್ರೆ. ರೀ, ಅವ್ರ ಚರಂಡಿ ಬರ್ಕೊ, ಆ ಚರಂಡಿ ಬರ್ಸ್ರಿ ಅಲ್ಲಿ. ಇರ ಇರಕ ಇರಕ ಅಕ್ಕ, ಒಂದ್ ನಿಮಿಷ ಇರಕ್ಕ. ಇಲ್ಲ, ಈಗ ಈಗ ಅಕ್ಕ ಬರ್ಸ್ತಾ ಇದೀವಿ, ಇರಕ್ಕ ಅಲ್ಲಿ ಹೇಳ್ತಾ ಇದೀವಿ, ಕೇಳಿ ಅವ್ರಿಗೆ. ಬ- ಎಲ್ಲಿಂದ ಎಲ್ಲಿ ಬರ್ಸೋಣ ಅಲ್ಲಿ ಚರಂಡಿ? ಇರಕ್ ಒಂದ್ ನಿಮಿಷ, ಒಂದ್ ನಿಮಿಷ ಇರಕ್ಕ.
ಆಯ್ತಪ್ಪ, ಇವಾಗ ಆಯ್ತಾ? ಏ ಇವಾಗ ಇಲ್ಲಿ ಕೇಳಿಲ್ಲ, ಚರಂಡಿ ಮಾಡ್ಸಕ್ ಇವಾಗೂ ನಾನು ರೆಡಿ ಇದ್ದೀನಿ, ಮಾಡ್ಕೊಳಕ್ ನೀನ್ ರೆಡಿ ಇದೀಯಾ?
ಈಗ ಅಲ್ಲಿ ಮಾಡ್ತಾ ಇದೀವಿ.
ಸರಿ,
ಆ, ಇರೋ ಬರ್ಸೋಣ ಅಲ್ಲಿ, ಅಲ್ಲಿ ಬರ್ಸೋ. ಎಲ್ಲಿಂದ ಎಲ್ಲಿಗೆ ಬರ್ಸೋ ಅದು?
ಇವಾಗ ಇದೇ ತಿರ್ಗಾ ಅಲ್ಲಿ ಬಂದ
ಇರೋ ಒಂದ್ ನಿಮಿಷ, ಅಲ್ಲಿ ಬರ್ಸೋಣ ನೀನು. ಎಲ್ಲಿಂದ ಎಲ್ಲಿಗೆ ಬರ್ಸೋ? ಬರ್ಸೋದು.
ಇವಾಗ ನಿಮ್ಮಲ್ಲಿ ವಾರ್ಡ್ ಸಭೆ ನಡೀತಲ್ವಾ, ಆವತ್ತು ನೀವು ಬರ್ಸಿ ಹಿಂಗೆ ಸಮಸ್ಯೆ ಐತೆ ಹಿಂಗೈತೆ ಅಂತ ನೀವು ಅವತ್ತು ಬರ್ಸಿ ಆಮೇಲೆ ನೀವು ಕ್ಲಿಯರ್ ಮಾಡ್ಕೊಳ್ಳಿ.
ಬರ್ಸಿದ್ದೀನಿ ಸರ್, ಬರ್ಸಿದ್ದೀನಿ
ಇಲ್ರಿ ಯಾವಾಗ ಬಗ್ಗೆ ಹೌದಾ?
ಬರ್ಸಿದ್ದೀನಿ, ಇವಾಗೂ ಬರ್ಸಿದ್ದೀನಿ.
ಅವ್ರದ್ದು ಏನೈತೆ
ಏನ ಎಷ್ಟ್ ಸಾರಿ ಬರ್ಸ್ಬೇಕು? ಒಂದ್ ಸರಿನಾ, ಎರಡ್ ಸರಿನಾ, ಮೂರ್ ಸರಿನಾ? ಎಲ್ಲರಿಗೂ ಒಂದ್ ಲಿಮಿಟ್ ಇರುತ್ತೆ. ಒಂದ್ ಸಾರಿ ಸರಿ, ಎರಡ್ ಸಾರಿ ಸರಿ. ಎಷ್ಟ್ ಕಿತ ಒಂದ್ ಹತ್ತು ಕಿತ ಹೇಳಿದ್ದೀನಿ, ತಿರ್ಗಾ ಆಡಿಸ್ತಾರೆ.
ಇವಾಗ ಇವಾಗ ಅರ್ಜಿ ಕೊಟ್ಟಿದ್ಯಲ್ಲ, ನಿಮ್ದು ನಿಮ್ದು ಒಂದು ಒಂದು ಕ್ಲಿಯರ್. ಇರಪ್ಪ, ಒಂದೊಂದೇ ಬಗೆಹರ್ಸೋಣ. ಸುಮ್ಮನೆ ಇವ್ರಿಗೆ ಗೊಂದಲ ಮಾಡ್ಕೋಬೇಡ.
ಬನ್ನಿ ಸರ್, ನೀವು ಬನ್ನಿ ಸರ್, ಅವ್ರು ಹೇಳ್ತಾರೆ, ಅವರು ಡಾನ್ಸ್ ಹೇಳ್ತಾರೆ, ನೀವು ಬನ್ನಿ ಸರ್.
ಆಗಲ್ಲ, ಮತ್ತೆ ಏನ್ ಮಾಡ್ತಾರೆ ಅವರು ಬರ್ತಾ ಇರ್ತಾರೆ.
ಇವಾಗ ಅವ್ನು ಏನ್ ಮನೆ ಮಾಡಿದ್ರಲ್ಲ, ಮನೆ ಮಾಡಿದ್ರಲ್ಲಪ್ಪ, ಇವಾಗ ಮನೆ ಮಾಡಿದಲ್ಲ, ಅದೇನ್ ಗೊತ್ತಾ, ಏನ್ ಗೊತ್ತಪ್ಪ, ಅದೇನೋ ನಾವು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಕುತ್ಕೊಂಡು ಏನೋ ಮಾಡ್ಬೇಕು. ನಾವು ಏ ಸರ್ವೆ ಮಾಡಿದ್ದವನು ಕಂಪ್ಯೂಟರ್ ಎತ್ಕೊಂಡ್ಬಂದ್ಬಿಟ್ಟವನು. ಇವಾಗ
ಅಣ್ಣ, ಮೆಂಬರ್ ಅವರಣ್ಣ ಸಭೆ ಇಲ್ಲಿ ಕೇಳು.
ನಾನೇ ಓದ್ತೀನಿ.
ಏನಾಗ್ಬೇಕು
ಏ ಅದ್ನ
ಮಾತಾಡಪ್ಪ,
ನೀರ್ ಎಳೆಯಲ್ಲ.
ಯಾವ ಮಾಡ್ಕೊಡ್ಬೇಕು?
ಅಪ್ಪ ಮಾಡ್ಸಿದ್ರೆ.
ಅಲ್ಲಿ ದೇವಸ್ಥಾನದಿಂದ ಬಾ.
ಇವಾಗ ಇವಾಗ ನೋಡೋಣ, ಇವಾಗ ಬಗೆಹರ್ಸೋಣ.
ಈ ಕಡೆ ಬೈ, ಏನಾಗ್ಬೇಕು? ಬರ್ರಪ್ಪ.
ಇದು ಆಗಲ್ಲ, ಬಗೆಹರಲ್ಲ.
ಹಂಗೆ.
ಇವಾಗ ಸಮಸ್ಯೆ ಸಾಲ.
ಮೊದಲಿಂದ ಪ್ರಾಬ್ಲಮ್ ಅಲ್ಲ, ಇದೇ ಎರಡನೇ ಸರ ನೀನು ನಿಂತಿರೋ ಇದು ಎರಡು ಎರಡು ಎಕರೆ ಮೂವತ್ತು ಗುಂಟೆ ಜಮೀನು.
ಆಯ್ತು.
ಆ ಕಡೆ.